ಸತ್ಯ ಸಿದ್ಧರ ಕತೆ ಹೇಳ್ತೇನೋ ತಿಳಸೆ ಭಕ್ತಿಲೆ ಬಂಡರ ದೊಡೆಯಾಗ ಬೆಳಸಿ ಅಜ್ಞಾನಿ ಕಂದ ಹೇಳ್ತೇನೆ ಬಂದ ಹೊಟ್ಟೆ ಒಳಗ ನೋಡಸೆ ಜಾಡಿಸಿದ ಗಾಡಿ ಮ್ಯಾರಸೆ ಸಭಾದೊಳಗ ಬಂದು ಸತ್ಯ ಸಿದ್ಧರ ಹಾಡು ಜ್ಞಾನಿ ಕಂದ ಹೇಳ್ತೇನೆ ಬಂದು ಹೊಟ್ಟೆ ಒಳಗ ನೋಡಸೆ ಜಾಡೆ ಕಾಟಗಾಡೆ ಬೆಳಸೆ. ಏಳ ಯುಗದಾಗ ಯೋಗಿ ಸಿದ್ಧ ಏಳ ಅವತಾರ ಧರಸೆ. ಹೌದು, ಅವನಿಗೆ ಆದರ ಪರೋಸೆ. ಗುರುವಿನ ನಾಮ ನೋನಿತ್ತೇನೆ ಶಿವನಾಮ ಸ್ವೀಕರಸೆ ಭಕ್ತ್ಯಾಗ ಕುರಲಿ ಬ್ಯಾಸರಸೆ. ಸಿದ್ಧರ ಕತೆ ಹಾಡಿ ಏಳ ಯೋಗದಾಗ ಯೋಗಿ ಎಂಬ ಅವತಾರ ಧರಸಿ ಅವನಿಗೆ ಅಂದರ ಪರೋಸೆ.
ಹೌದು.
ಗುರುವಿನ ನಾಮ ನೋಡಿತೇನೆ ಸ್ವೀಕರಸೆ ಭಕ್ತಗ ಕೊಡಲಿಲ್ಲ ಬ್ಯಾಸರಸೆ. ಸಭಾದೊಳಗ ಬಂದ ಶಿಷ್ಯನ ಭಕ್ತಿಗೆ ಮೆಚ್ಚಿ ಭಗವ ಮೆಚ್ಚಿ ಕರಸೆ ಸರ್ವ ಸಾಹಿತ್ಯ ವರಸೆ. ತಂದೆಗೆ ಮುಂದ ತಂದೆಗೆ ಹಿಂದ ತ್ಯಾಗ ಇಳಸೆ ಅಮಸೆದ ಹೊರಲಾದ ಕೈಗೋ ಸಭಾದೊಳಗ ಬಂದು ಮೂರರ ಮುಂಗಡ್ಯಾಗ ಕುಂತ ಆಗ ಅಂದರ ರೋಸೆ ಆಡಿದ ಮಾತ ಹೋಗಿಲ್ಲ ಓಸೆ. ಬಿಟ್ಟಾನ ಜಡಿಯ ಮಾಡ್ಯಾನ ನುಡಿಯ ಜಪ ತಪ ಜಪಸೆ ಬಾವರ ಭಕ್ತರ ಬಂಧನ ಬೀಳಸೆ.
ಸಭಾದೊಳಗ ಬಂದ
ಮೂರರ ಮುಂಗಡ್ಯಾಗ ಕುಂತ ಮಗಸಿನ ಕಲ್ಲ ಮುಳ್ಳ ಆಸೆ, ಆಡಿದ ಮಾತ ಹೋಗಿಲ್ಲ ಹೋಸೆ. ಕಾನ ಜಡಿಯ ಮಾಡ್ಯಾನ ನುಡಿಯ ಪತ ಪತ ಜಪಸೆ, ಬಾವರ ಭಕ್ತರ ಬಂಧನ ಬೀಳಸೆ.
ಸಭಾದೊಳಗ ಬಂದ
ಆತ ಪೋಥದಾಗ ಜಾಬುಗೊಂಡ ಕನ್ನವ ಕುಂತ ಕಣಿರ ಸೊರಸೆ, ಮಕ್ಕಳ ಎಲ್ಲರ ಗಮನ ಮರೆಸೆ. ಎತ್ತಾದ ದಿಕ್ಕ ಮಾಡ್ತಾರ ದುಃಖ ಸಂಸಾರ ಮಾಡ್ಯಾರ ಸೋಸೆ, ಪ್ರಾಣ ಬಿಡಬೇಕಂದಾರ ಹೇಸೆ.
ಸಭಾದೊಳಗ ಬಂದ
ಆತ ಪೋಥದಾಗ ಜಾಬುಗೊಂಡ ಕನ್ನವ ಕುಂತ ಕಣ್ಣೀರ ಸೊರಸೆ, ಮಕ್ಕಳ ಎಲ್ಲರ ಗಮನ ಮರೆಸೆ. ಎತ್ತಾದ ದಿಕ್ಕ ಮಾಡ್ತಾರ ದುಃಖ ಸಂಸಾರ ಮಾಡ್ಯಾರ ಸೋಸೆ, ಪ್ರಾಣ ಬಿಡಬೇಕಂದಾರ ಹೇಸೆ.
ಸಭಾದೊಳಗ ಬಂದ
ಗುಡ್ಡದ ಒಡೆಯ ಗತ್ತಗೆ ಮ್ಯಾಗ ಎತ್ತರ ಗಬ್ಬರಸೆ, ನಿನ್ನ ಕರವ ಹೇಳನ ತರಸೆ. ಬಂದಾನ ಗೌಡ ಜಾಬುಗೆಳರ ಜಾಸೆ, ಅಮಸಿದ ಕಂದನ್ ತೊಟ್ಟಿಲ ಬಾಸೆ.
ಸಭಾದೊಳಗ ಬಂದ
ಗುಡ್ಡದ ಒಡಿಯ ಗದ್ದಗಿ ಬ್ಯಾಡ ಎತ್ತನ ಗದ್ದರಸೆ ಕರವಿನ ಕರವ ಹೇಳನ ಕಳಸೆ. ಬಂದಾದ ಗೌಡ ಯಾವ ಗೆಳೆಯರ ಚಾಸೆ ಅಮಸಿದ ತಂದನ ತೊಟ್ಟಿಲ ಭಾಷೆ.
ಸಭಾದೊಳಗ ಬಂದು
ಅರವಂಜ ಮತ್ತ ಕೇಳಿ ಸತ್ಯಪತಿ ಇಬ್ಬರು ಕುಂತ ಕಣ್ಣೀರ ಒರೆಸಿ ಸದ ಬಟ್ಟಲಿಟ್ಟರ ಸರಸೆ. ಆಗಿಂದೆ ಆಗ ಬಂದಾರ ಬೇಗ ಮುತ್ತಾಗ ಹಣಿ ಮನಸೆ ಮಾತೊಂದು ಪಾಲಿಗೆ ಪೂಜೆಸೆ.
ಸಭಾದೊಳಗ ಬಂದು
ಭಕ್ತರ ಬಂಡರು ಬೆಳಸೆ ಹೇಳ್ತೇನೆ ಬಂದು
ಒಳಗ ನುಣಸಿ.
ಅರವಂಜ ಮತ್ತ ಕೇಳಿ ಸತ್ಯಪತಿ ಕುಂತ ಕಣ್ಣೀರ ಒರೆಸೆ ಸದ ಬಟ್ಟಲಿಟ್ಟರ ಸರಸೆ. ಆಗಿಂದೆ ಆಗ ಬಂದಾರ ಬೇಗ ಮುತ್ಯಾಗ ಹನುಮಾನಸೆ ಮಾತೊಂದು ಪಾಲಿಗೆ ಪೋಲೇಸೆ.
ಸಭಾದೊಳಗ ಬಂದು
ಸಂತಾನ ಫಲ ಕೊಟ್ಟು ಸಾಲು ಮುಗಿಸಿದ ಮಾಡ್ಯಾನ ಸಂತೋಷ ಸತಿಪತಿ ಆಗಿ ಕೋಸೆ. ಇದೆಂದು ತರಕ ಮಾಡ್ಯಾನೆ ಪರಕ ಮಾಡತನ ಜಲಸೆ ಮತಕ ಬಿಡಲ ಕಾಲ ಕಲಸೆ.
ಸಭಾದೊಳಗ ಬಂದು
ಸಂತಾನ ಫಲ ಕೊಟ್ಟು ಸಾಲು ಮುಗಿಸಿದ ಮಾಡ್ಯಾನ ಸಂತೋಷ ಸತಿಪತಿ ಆಗಿ ಕೋಸೆ. ತರಕ ಪರಕ ಮಾನವತನ ಜನತೆ ಅಟಕ ಬಿಡಬೇಕ ನನ್ನ ಕರಸೆ.
ಸಭಾದೊಳಗ ಬಂದು
ದೇಶದೊಳಗ ನನ್ನ ಕಾಸ ಹತ್ತುರವರ ಹಾಕಿ ಜಗರಿ ಹೊರಸಿ ಹೋಗನ ಕುಂತ ಕಮಲಿ ಆಸೆ. ನನ್ನ ಕವನ ಬಿಟ್ಟಂಗ ಬಾಣ ಹಾಲ ಕುಣಂಗ ಕಾಸೆ ಸಬದಾಗ ಮಾಡಿ ಜನರ ಆಸೆ.
ಸಭಾದೊಳಗ ಬಂದು
ದೇಶದೊಳಗ ನನ್ನ ಕಾಸ ಕುಂಬರಿ ಹಾಕಿ ಜಗರಿ ಹೊರದೆ ದೇಶದ ಕುಂತ ಕಂಬಳಿ ಆಸೆ. ಕವನ ಬಿಟ್ಟಂಗ ಬಾಣ ಹಾಲ ಕುಣಂಗ ಕಾಸೆ ಸಬದಾಗ ಮಾಡಿ ಜನರ ಆಸೆ.
ಸಭಾದೊಳಗ ಬಂದು
ಹಲೋ.
ಹಲೋ.
ಸಭಾ ಪಂಡಿತರಲ್ಲಿ ಸವಿನಯದ ಪ್ರಾರ್ಥನೆ.
ಹೌದು
ಕೂಡಿದಂತ ಎಲ್ಲ ನನ್ನ ಗುರು ಹಿರಿಯರಿಗೆ ಹತ್ತೂರು ಸಂಘದ ವತಿಯಿಂದ ಎರಡನೇ ಸಂಜೆನ ವಂದನೆಯನ್ನ ಹೇಳಿ.
ಹೌದು ಹೌದು.
ಯಾಕಂತ ಕೇಳಿದ್ರ,
ಯಾಕ್ರಿ ಮಾಸ್ತರ?
ನಾವು ಬಹಳ ಮಾತಾಡ್ಬೇಕಂತ ಮನಸ್ಸಿನಾಗಿತ್ತು.
ಏನೈತ್ರಿ ಈಗ?
ಖರೆ ಮಾತಾಡಪ್ಲೆ ಹುರುಪುಳಿಲಿಲ್ಲ.
ಹೌದ್,
ಮುಂದೆ ಮಂದಿರ್ತಾರೆ ನಮಗೂ ಮಾತಾಡಕ್ ಹುರುಪು ಬರ್ತಿತ್ತು.
ಮಕ್ಕೊಂಡ್ ಬಿಟ್ರ ನಮ್ ಕಡೆ ಕಾಲ್ ಮಾಡಿ.
ಇರ್ಲಿ,
ಹೌದ್.
ನಿಮ್ ಕೆಲಸ ನೀವು ಮಾಡ್ರಪ್ಪ, ಬಂದಿರಿ ಅದಕ್ಕ.
ಇವತ್ತ ರಾಜೂರು ಬುದ್ಧಿವಂತ ಗೌಡ್ರು
ಏನ್ ಮಾಡ್ಯಾರಿಪ್ಪ ಬುದ್ಧಿವಂತ ಗೌಡ್ರು?
ವಿಷಯದೊಳಗೆ ಮಾತಾಡಿದ್ರು, ತಾವೆಲ್ಲರೂ ಕೇಳಿರಿ.
ಹೌದ್.
ಅದಕ್ಕಲ್ಲೇ ಮಹಾತ್ಮರೊಂದು ಮಾತು ಹೇಳ್ತಾರೆ,
ಏನ್ ಹೇಳ್ತಾರೆ ಮಹಾತ್ಮರ ಮಾತಿನಲ್ಲಿ ಮಾತಾ?
ಎಳ್ಳಿಲ್ಲದ ಘಾಣಿನಲ್ಲಿ ಎಣ್ಣೆ ಉಂಟೆ, ಗೊಳ್ಳ ಕುಟ್ಟಿದಲ್ಲಿ ಭತ್ತ ಉಂಟೆ, ಸುಳ್ಳು ಮಾತಾಡಿದಲ್ಲಿ ಸತ್ಯ ಉಂಟೆ, ಕಳ್ಳರು ಸುಳಿದಾಡುವ ದಾರಿಯಲ್ಲಿ ಸಂಪಾದನೆ ಉಳಿಯುವುದುಂಟೆ, ಹೊಟ್ಟ ತೂರಿ ಕೈ ಹೊಟ್ಟಾದಂತೆ ರಾಮನಾಥ ರಾಮನಾಥ ಅಂತ ಹೇಳಿದ್ರು.
ಹೌದ್ ಹೌದು ಹೌದು. ಹಿಂಗಂದ್ರೇನ್ರಿ ಸರ?
ಓ ಬುದ್ಧಿವಂತ ಗೌಡ್ರ,
ಏನ್ರಿ
ನಿಮ್ಮಂತವ್ರಿಗೆ ನೋಡಿ ಇದು ಮಾತು ಹೇಳ್ಯಾರ ಅವ್ರು.
ಏನಂತ ಹೇಳ್ಯಾರ?
ಎಳ್ಳ ಇರ್ಲಾರ್ದ ಗಾಣ ಚಂತನ ತಿರುಗಾಡ್ಸ್ರಿ, ಅದ್ರಂದ್ ಎಣ್ಣೆ ಹೊಂಡಲ್ಲ.
ಅದ್ಯಾಂಗ ಹೊಡ್ತದ್ರಿಪ್ಪ?
ಗೊಳ್ಳ ಬಡಿರಿ ಎಟ್ಟು ಒಂದು ದಿವಸ ಆಗುದು, 4 ದಿವಸ ಗೊಳ್ಳ ಬಡಿರಿ ಅದ್ರಂದು ಕಾಳು ಹೊಂಡಲ್ಲ.
ಕಾಳು ಹೊಂಡಲ್ಲ. ಹೌದ್.
ಆ ಕಳ್ಳರು ಸುಳಿದಾಡು ದಾರಿ ಒಳಗ ಎಷ್ಟು ಲಕ್ಷಗಟ್ಟಲೆ ಸಂಪಾದನೆ ಮಾಡಿಡ್ರಿ, ಅದು ಉಳಿದಿಲ್ಲ.
ಉಳಿಯಂಗಿಲ್ಲ.
ಮತ್ತ ಸಾವಿರ ಸುಳ್ಳು ಮಾತಾಡೋದು ಬ್ಯಾಡ, ಆ ಸಾವಿರ ಸುಳ್ಳಿನ ತೆರೆಯಾಗ ಗೂಂಟ್ ಹೊಡೆಯಂತದ ಒಂದೇ ಸತ್ಯ ಮಾತಾಡ್ತ ಹೇಳಿದ್ರು.
ಒಂದೇ ಹೇಳ್ಯಾರಿಪ್ಪ, ಹೇಳ್ಯಾರ.
ರಾಜೂರು ಬುದ್ಧಿವಂತ ಗೌಡು ಮೈಯೆಲ್ಲ ಹರ್ಕೊಂಡು ಖರಿ ಕೆಲಸ ಆಗಲಿಲ್ಲ.
ಬಾಳ ಹಾಯ್ ಮಾಡ್ಕೊಂಡು ಬಿಪಿ
ಸುಮ್ಮ ಮೈಯೆಲ್ಲ ಹರ್ಕೊಂಡ್ರೆ ಕೆಲಸ ಆಗಲ್ರಿ ಗೌಡ್ರ.
ಎಲ್ಲಿ ಹರಿಬೇಕು ಅಲ್ಲಿ ಹರಿಬೇಕು ಇದ್ರಿ.
ವಿಷಯ ಮುರಿದು ಎಲ್ಲಿ ಮುರಿತದ ವಿಚಾರ ಮಾಡಿ ಮುರಿತ ಬರ್ರಿ.
ಹೌದ್.
ವಿಷಯ ಹೆಂಗ ನಡೀತದ ಅದಕ್ಕೆ ಕಾಟ ಇರ್ತದ.
ನಾ ಎಲ್ಲರೂ ಮುರಿಯವನೇ ಅಂತ ನಾವು.
ಸುಮ್ಮ ಎಲ್ಲಕ್ಕ ಇಲ್ಲಿ ಒಂದು ಮಾತು ಹೇಳಿದ್ರು ಅವರು,
ಏನ್ ಹೇಳ್ತಾರಿಪ್ಪ?
ವಿಶ್ವಕರ್ಮ ಶಸ್ತ್ರ ತಯಾರು ಮಾಡಿ ಕೊಟ್ಟಂತೇಳಿ ನಾ ಪ್ರಥಮದೊಳಗೆ ಮಾತಾಡೀನಿ.
ಮಾತಾಡಿಲ್ರಿಪ್ಪ.
ವಿಶ್ವಕರ್ಮ ಬಡಿಗ್ಯಾರವ ಅವನ ಕಟ್ಟಿಗೆ ಮಾಡಿ ಕೊಟ್ಟ ಅಂತ ಕೇಳ್ದ.
ಅವ್ರು ನಮ್ ಹಿರಿಯರ ಹೇಳಿಲ್ಲ, ನಿಮ್ ಬಾಯಿಲಿ ಕೇಳಿದೆವು ಅಂತ ಹೇಳ್ತಾರ ಅವ್ರು.
ಆ ಹಿರಿಯರು ಹೇಳಿಲ್ಲ, ನಿಮ್ ಬೈಲಿ ಕೇಳುವ ಅಂತ ಹೇಳ್ದ.
ಇದು ಪ್ರಶ್ನೆ ಮಾತು ಕೇಳಿದೆವು ಅಂತಾರ ಅವ್ರು.
ಓ ರಾಜರು ಬುದ್ಧಿವಂತ ಗೌಡ್ರ, ಕುಸ್ತಿಗೆ ಬಂದಾನಂದ್ರ ಬಬಲಾದಿ ಲಕ್ಷ್ಮಣ ಲಾಂಗ್ ಬಿಟ್ಟು ಬಂದ ಅಂತ ಹೇಳಿದ್ರಿ ನೀವು.
ಏನ್ರಿಪ್ಪ ಹಂಗೆ ಹಂಗ್ ಬಿಟ್ಟು ಬರ್ಲಿಕ್ ಬರ್ತದ?
ಹಾ
ಹ್ಯಾಂಗಿನ ಮೇಲೆ ಕರ್ ನಾವ್ ಹಿಡಿಯವ್ರಿ.
ಇಲ್ಲ, ಸುಮ್ಮ ಹಿಂಗ ಬಾಯಿಗೆ ಬಂದಂಗ ಮಾತಾಡ್ಕೊತ ಹೋಗ್ತಿದ್ರು. ಹತ್ತು ಮಾತಾಡೋಣ ಕರೆಸ್ತಿದ್ದ ಇಲ್ಲಿಗೆ.
ಹಂಗೆ ಹಂಗ.
ವಿಷ್ಣು ಪುರಾಣದಾಗ ಶಿವ ಪುರಾಣದಾಗ ಲೇಖಿರ್ಲಿಕ್ಕ ಕುಂಬಾರಿ ಊರ ಬಿಡಬೇಡ, ಕಟ್ಟಿ ಹಾಕಿ ಇವತ್ತಿಲ್ಲಿ.
ಹೌದು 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 ಹೌದು.
ವಿಶ್ವಕರ್ಮನೇ ಶಸ್ತ್ರ ತಯಾರು ಮಾಡಿಕೊಟ್ಟನ ಜಗತ್ತಿನೊಳಗೆ ಇಲ್ಲಿ ಒಂದೇ ಫಳಿ ಬೇಡ. ಪುರಾಣದ ವಿಷಯ ಇದೇ ವಿಷಯ ನೀ ಫಾಲ್ಟ್ ಮಾತಾಡಿ ಸುಳ್ಳು ಹೇಳಿದೆ ಅಂತ ಹೇಳಿ ಮುಂದೆ 10 ಫಳಗಳಿಗೆ ಹಿಡಿ.
ಹಾ ಹಾ
ನೀ ಯಾವತ್ತ ಇದು ನನಗೆ ಬರ್ಲಿಕ್ಕಂದ್ರೆ ಬರುದು ಅಂತೇಳಿ ವಿಷಯ ಮಾತಾಡಲ್ಲ ಖರೆ.
ಹೌದು
ಸುಳ್ಳು ಮಾತಾಡಿ ಇದು ಮಾತ ಇದು ಹೆಸರು ಸುಳ್ಳದಂತೇಳಿ ಪುರಾಣದಾಗ ಹಿಡಿದೆ ಅಂದ್ರೆ ಅವತ್ತಿಗೆ ನಾ ಹಾಡಿಕೆ ಬಂದವು.
ಹೌದು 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 ಹೌದು.
ವಿಷಯ ಬರ್ಲಿಕ್ಕೆ ಬಿಡುದಕ್ಕೆ ಸುಳ್ಳು ಮಾತಾಡುವ ವ್ಯವಹಾರ ನಮ್ಮ ಕಡೆ ಇಲ್ಲ.
ಇಲ್ಲ ಇಲ್ಲ.
ನಮ್ಮ ಅಪ್ಪ ಮದುಗುಡ ಮತ್ತೆ ಹಾಕಿ ಕೊಟ್ಟ ರೇಷ ಇದು
ಆದ್ರಪ್ಪ ಆದ್ರೆ
ಎಟ್ಟು ಬರ್ತದ ಅಟ್ಟಿ ನಡಿ, ಖರೆ ವ್ಯರ್ಥ ಮಾತಾಡಬೇಡ್ತಾರೆ ಯಾರು.
ಹೌದ್ ಹೇಳ್ಯಾರಿಪ್ಪ.
ಅದಕ್ಕ
ಹಾ ಹಾ
ಜಗತ್ತಿನೊಳಗ ಶಸ್ತ್ರ ಪ್ರಥಮದೊಳಗ ಅಲ್ಲೇ ತಯಾರಾಗ್ಯಾವ.
ಹೌದು.
ವಿಶ್ವಕರ್ಮನೇ ತಯಾರು ಮಾಡಿಕೊಟ್ಟನ.
ತಯಾರು ಮಾಡಿನ
ಇದು ವಿಷ್ಣು ಪುರಾಣದಾಗ ಲೇಖ ಬೇಕಾದ್ರೆ ಐತಿ, ತೆಗೆದು ನೋಡ್ರಿ.
ಹೌದು.
ಶಿವಪುರಾಣದಾಗ ಸಿಗ್ತದ, ಭಾಗವತದಾಗ ಸ್ವಲ್ಪ ಸಂಕ್ಷಿಪ್ತದೊಳಗ.
ಹೌದು.
ಇದು ಶಸ್ತ್ರದ್ದು.
ಹೌದು.
ಇನ್ನು ಶಾಸ್ತ್ರದ ಅವ್ರ ವಿಷಯ ಬೆಳೆಸಿದ್ರು.
ಬೆಳ್ಸ್ಯಾರಪ್ಪ, ಬಾ ಚಂದ ಬೆಳ್ಸ್ಯಾರ.
ಒಂದು ಮಾತು ಹೇಳಿದ್ರೆ ಕೇಳಿರ್ಬೇಕು ಅವರು.
ಏನ್ ಹೇಳ್ಯಾರಪ್ಪ?
ಮಹಾಭಾರತ ಯುದ್ಧ ಇತ್ತು.
ಹೌದಾಯ್ತು, ಕೌರವರು ಪಾಂಡವರು
ಕೌರವರು ಪಾಂಡವರು ಅಣ್ತಂಬ್ರ ಜಗಳ ಇತ್ತು.
ಶಾಸ್ತ್ರದಿಂದ ಆಯ್ತು ಅಂತಾರ ಅವ್ರು.
ಇದ್ರೊಳಗೆ ಶಸ್ತ್ರದಿಂದಾಗಿ ರಕ್ತದ ಕೌಲಿ ಹರಿದು ಹೋಯ್ತು.
ಹೌದು.
ಕೃಷ್ಣ ಪರಮಾತ್ಮ ಶಾಸ್ತ್ರದವ ಪಾಂಡವ್ರ ಕಡೆ ಆದ. ಕೃಷ್ಣ ಪರಮಾತ್ಮನ ಪಾಂಡವ್ರಿಗೆ ಜಯಶಾಲಿ ಆಯ್ತು ಅಂತ ಹೇಳ್ದ.
ಹೌದು.
ಬುದ್ಧಿವಂತ ಗೌಡ್ರ,
ಯಾಕ ಅಡವಿಗೆ ಬಿದ್ದು ಮಾತಾಡಕತ್ತೀರಿ?
ಪಾಲು ಹಿಡಿದ್ರಿ ಅಂದ್ರೆ ನಮ್ಮ ಕಡೆ ಬರಿಬೇಡ್ರಿ ಅಂತ ನಾ ಹೇಳೋ ನಿಮಗ. ನೀವು
ಕೃಷ್ಣ ಪರಮಾತ್ಮನೇ ಶಾಸ್ತ್ರ ಹೇಳೋಣಂತ ನಾ ಹೇಳ್ತ ನಿಮಗ.
ಕೃಷ್ಣ ಪರಮಾತ್ಮನ ಕೈಯಾಗ ಸುದರ್ಶನ ಶಸ್ತ್ರವನ್ ಶಾಸ್ತ್ರವು ಶಾಸ್ತ್ರದವ ಶಸ್ತ್ರದ ಸರಿ ಬಂದಿರಬಾರದು.
ಹಾ ಹಾ, ನಮ್ ಕಡೆ ಬರ್ಬೇಡ ನೀವು.
ಮಹಾಭಾರತ ಯುದ್ಧ ನಿಮ್ಮ ಶಾಸ್ತ್ರದ ಕೃಷ್ಣ ಪರಮಾತ್ಮ ಮಾಡಿರುತ್ತೆ, ನಿಮ್ಮಂತೆ ಹೋಗುನು.
ಹೌದು.
ಕೃಷ್ಣ ಪರಮಾತ್ಮ ಶಾಸ್ತ್ರದವ ಇದ್ದಂದ್ರ ಶಸ್ತ್ರ ತಗೊಂಡ ಜಗಳಾಡಿರುತ್ತೆ ಯಾಕೆ ಹೇಳ್ತಿದ್ದ?
ಹಾ, ಶಾಸ್ತ್ರ ಮಿಟಾಸ್ಬೇಕಿತ್ತಲ್ಲ.
ಶಾಂತದಿಂದ ಕೂತು ಶಾಸ್ತ್ರದಿಂದ ಮಿಟಾಯಿಸ್ಬೇಕಾಗಿತ್ತು. ನನ್ನ ಶಾಸ್ತ್ರ ಶ್ರೇಷ್ಠ ನಾ ಅಲ್ಲ, ನಮ್ಮ ಅಪ್ಪ ಒಪ್ಕೋತಿದ್ದಿ ಫಳ್ಯಾಗ.
ಹೌದು ಹೌದು, ಶಾಸ್ತ್ರ ನಿಮ್ ನಿಮ್ ಮನೆಗೆ ಹೋರಪ್ಪ, ಇದ್ರ ಮ್ಯಾಲೆ ಶಾಣೆ ಯಾರು ಹಿಂಗ್ ಮಾಡ್ಬಾರ್ದಪ್ಪ ಅಂತ ಹೇಳ್ಬೇಕಿತ್ತು.
ಅಲ್ಲಿ ಮಿಟಾಯಿಸ್ಬೇಕಾಗಿತ್ತು.
ಹೌದು.
ಶಸ್ತ್ರ ಹಿಡಿಲಾರಿ ಕೆಲಸ ಆಗಿಲ್ಲ.
ಹಾ ಹಾ, ಏನ್ರಿಪ್ಪ?
ಇನ್ನೊಂದು ಮಾತು ಹೇಳ್ತೀನಿ ನಿಮಗ. ಮಹಾಭಾರತದೊಳಗ ಎಲ್ಲರಿಗೆ ಹೊಡೆದದ್ದು ಕೃಷ್ಣ ಪರಮಾತ್ಮನ ಸುದರ್ಶನ ಚಕ್ರನೇ ಇದು ಶಸ್ತ್ರ.
ಹಾ ಹಾ,
ನಾ ಹೇಳುವುದಿಲ್ಲ. ಯಾವಾಗ ಬರ್ಬರಿಕ ತಂದಕ್ಕಿರಿಂದ
ಗಿಡದೊಳಗ.
ರುಂಡ ಕಡದಕ್ಕಿರಿಂದ ಪರ್ವತ ಮೇಲೆ ಕುಂಡ್ರಸ್ಯಾರ.
ಹಾ ಹಾ,
ಕೃಷ್ಣ ಪರಮಾತ್ಮ ಕುಂಡ್ರಸ್ದ ಯುದ್ಧ ಮುಗಿತ್ತು ಮಹಾಭಾರತದು.
ನಾಟ್ ಹೊಡೆದ ನೀಟ್ ಹೊಡೆದ ಇವ್ ಜಗಳಾಡಗತ್ತು ಪಾಂಡವರು.
ಇವು ಪಾಂಡವರಲ್ಲತ್ರು ಅರ್ಜುನಲ್ಲತ್ತ ಮೂರು ಲೋಕದ ಗಂಡ ನಾ ಇಂಥವ್ರಿಗೆ ಹೊಡೆದ.
ಹಾ, ನೈಟ್ ಮಂದಿಗೆ ಹೊಡೆದ, ನೈಟ್ ಇಟ್ಟ ಸೈನಿಕರಿಗೆ ಹೊಡೆದ ಇವ.
ಅವಾಗ ಬರಿಬರಿಕೆ ಹೇಳ್ದ, ನೀವು ಎಲ್ಲಾ ನಿಮಿತ್ತ ಕಾರಣದಿರಿ, ಇದ್ರಾಗ ಹೊಡೆದದ್ದೆಲ್ಲ ಕೃಷ್ಣ ಪರಮಾತ್ಮನ ಸುದರ್ಶನ ಚಕ್ರ ಹೊಡೆದವರು.
ಏನ್ ಹೇಳ್ತಾನ? ಹೌದು, ನೀವ್ ಯಾರು ಹೊಡೆದಿಲ್ಲ.
ಇವರು ಬಾಣ ಹೋಗ್ತಿತ್ತು, ಬಾಣಿನ ತುದಿಗೆ ಸುದರ್ಶನ ಚಕ್ರ ತಿರುಗ್ತಿತ್ತು.
ಹೌದು ಹೌದು, ತಿರುಗ್ತಿದ್ರಿಪ್ಪ.
ಇದು ಧರ್ಮ ರಕ್ಷಣೆ ಮಾಡುವ ಸಲುವಾಗಿ ಕೃಷ್ಣ ಪರಮಾತ್ಮ ತನ್ನ ಶಸ್ತ್ರ ಬಿಟ್ಟನ ಮಹಾಭಾರತದೊಳಗ.
ಶಾಸ್ತ್ರ ನಡೆದಿಲ್ಲ ಅಲ್ಲಿ ಆಟ.
ಶಾಸ್ತ್ರದ ಕೆಲಸ ನಡೆದಿಲ್ಲ.
ಹೌದ್.
ನಿಮ್ಮ ಬ್ರಹ್ಮದೇವರ ಶಾಸ್ತ್ರದವಿದ್ದ ನೀವು ಬರೇ ಆರು ಶಾಸ್ತ್ರ ಅಂತ ಅಲ್ಲಿ ಬರ್ಕೊಂಡು ಬಂದು ಹೇಳಿದ್ರಿ, ಹಂಗಲ್ಲದು.
ಹೌದು. ಹಾ ಹಾ.
ಪ್ರಥಮದೊಳಗ 4 ವೇದ ಹುಟ್ಟುದ್ದು ಬ್ರಹ್ಮನಿಂದ.
ಹೌದ್.
ಶಾಸ್ತ್ರದ ಪಾಯ ಬ್ರಹ್ಮದೇವರದಾನ.
ಹೌದು.
ಖರೆ ಬ್ರಹ್ಮದೇವರನ್ನೇ ಹಾದಿ ಬಿಟ್ಟ ಸಮಯದೊಳಗ ನನ್ನ ಶಿವ ತನ್ನ ತ್ರಿಶೂಲಿನ ಏನ್ ಮಾಡ್ಯಾನ? ಬ್ರಹ್ಮದೇವರು ಶಿರಚ್ಛೇದನ ಮಾಡ್ಯಾನ.
ಹೌದು, ಮಾಡ್ಯಾನಲ್ರಿಪ್ಪ.
ಪ್ರಥಮದೊಳಗ ಬ್ರಹ್ಮದೇವರಿಗೆ 5 ಮುಖ ಇದ್ದು, ಶ್ರೀಮುಖ, ಕಚ್ಚಪ ಮುಖ, ದುರ್ದವ್ಯ ಮುಖ, ದುರ್ದವಾಯು ಮುಖ, ಜಂಬುಕ ಮುಖ ಅಂತ ಹೇಳಿ.
ಹೌದು. ಹೌದಾ?
ಇದ್ರೊಳಗ ದುರ್ದವ್ಯ ಮುಖ ಯಾವಾಗಲೂ ಕೆಟ್ಟ ಯೋಚನೆ ಮಾಡ್ತಿತ್ತು.
ಮಾಡ್ತಿದ್ರಿಪ್ಪ.
ಆ ಸಮಯದೊಳಗ
ಹಾ ಹಾ. ಏನ್ ಮಾಡ್ಯಾನ ಪರಮಾತ್ಮ?
ಇವರು ಶಾಸ್ತ್ರದವ್ರು ಮಾಡಿದವ್ರು ತೆಗೆದು ನೋಡ್ರಿ.
ಹೌದು ಹೌದು.
ಬ್ರಹ್ಮದೇವರ ನಾಲಿಗೆಯಿಂದ ಸರಸ್ವತಿ ಹುಟ್ಟಿ ಬಂದಳು.
ಹೌದ್.
ಸರಸ್ವತಿ ಹುಟ್ಟಿ ಬೆಳೆದ ಪ್ರಾಯಕ್ಕೆ ಬಂದಳು.
ಹೌದ್ರಿಪ್ಪ.
ಬೆಳೆದ ಪ್ರಾಯಕ್ಕೆ ಬಂದ ರೂಪವಂತಿ ಕಾಣಿಸ್ಲಕತ್ತಳು.
ಹೌದು.
ಬ್ರಹ್ಮದೇವರ ಮನಸ್ಸು ಹರಿದು ಹೋಯ್ತು.
ಯಾವಾಗ ಮುಖ?
ಸರಸ್ವತಿನ ಭೋಗಿಸಬೇಕಂತೇಳಿ ಬ್ರಹ್ಮದೇವರಲ್ಲಿ ಬತ್ತು.
ಹೌದ್.
ಆ ಸಮಯದೊಳಗ ಸರಸ್ವತಿ ತಿಳ್ಕೊಂಡ್ಳು, ಬ್ರಹ್ಮದೇವರಲ್ಲಿ ಎಂತ ಭಾವನಾ ಬಂದಂದ್ರ ನಾ ಇರಬಾರತ್ತೆ, ರಸ್ತು ಪಾತಾಳ ಹೋಗಿ ಅಡಿಗೆ ಕೂತಾಳ.
ಏನು ತಾಳ? ಹೌದು ಹೌದು.
ಆ ಸಮಯದೊಳಗ ನಿನ್ನ ಬ್ರಹ್ಮನ ದುರ್ದವ್ಯ ಮುಖ ಹೋಗಿ ಹುಡುಕ್ಯಾಡಿ ತಗೊಂಡು ಬಂತು.
ಏನಾಯ್ತು? ಹಾ ಹಾ.
ಹುಡುಕ್ಯಾಡಿ ತಗೊಂಡು ಬಂದಕ್ಕಿರಂದ ಸರಸ್ವತಿನ ಲಗ್ನ ಅದ.
ಹಾಗೇನ್ರಿಪ್ಪ.
ಆ ಸಮಯದೊಳಗೆ ಶಿವ ವಿಚಾರ ಮಾಡ್ತಾನ,
ಪರಮಾತ್ಮ ಏನ್ ಮಾಡ್ತಾನ? ತ್ರಿಶೂಲ
ಸೃಷ್ಟಿಕರ್ತ ಬ್ರಹ್ಮ ಹಿಂಗ ಹಾದಿ ಬಿಡ್ಲತ್ತಂದ್ರೆ ಹೆಂಗ ಮಾಡುವ ತಿಳ್ಕೊಂಡು ತನ್ನ ಕೈಯಾಗಿರ್ತಕ್ಕಂತ ಶಸ್ತ್ರ ನಿನ್ನ ಶಾಸ್ತ್ರದವನಿಗೆ ಹೊಡೆದಕ್ಕಿರಂದ ದುರ್ದೈವ ಮುಖ ಹರ್ಕೊಂಡು ಚಂಡಾಡಿಬಿಟ್ಟ.
ಆ ಚಂಡ ಹಾರಿಸಿ ಹೌದ ಹೌದಾ.
ಅವಾಗ ನಿನ್ನ ಶಾಸ್ತ್ರದವ ಹಾದಿ ಹಿಡ್ದಾನ.
ಮಗವನ ಮತ್ತೆ ಏನಲ್ಲಿ ಪಾರ್ವತಿ ರಮಣ ನೀನೇ ಅನ್ನಪೂರ್ಣ ಮೂರು ಲೋಕೆಲ್ಲ ತೋರು ತಿರುಗಾದ ಬ್ರಹ್ಮ ಕಪಾಲಿ ಅಂದಾರ ಅದಕ್ಕೆ.
ಬ್ರಹ್ಮ ಕಪಾಲಿ ತುಂಬಿಲ್ಲ ನಿಮ್ಮದು.
ಹಾ ಹಾ.
ಶಾಸ್ತ್ರದವರೇ ಇದ್ರಿ, ಶಾಸ್ತ್ರದವ್ರು ನಮ್ಮ ಶಸ್ತ್ರ ರುಂಡ ಹಾರಿಸದ ಅಲ್ಲಿ ನಿಂದ್ರಿಸಬೇಕಾಗಿತ್ತು. ಶಾಸ್ತ್ರದ ತಾಕತ್ತಿತ್ತಂದ್ರ.
ನಿಂದ್ರಿಸ್ಬೇಕಿತ್ರಿಪ್ಪ.
ಒಂದೇ ವಿಷಯ ಅಲ್ರಿ ಬುದ್ಧಿವಂತ ಗೌಡ್ರ, ಇವತ್ತು ಇಲ್ಲಿ ನಿಂತು ಶಾಸ್ತ್ರದ ಮಾತು ಹೇಳತ್ತೀರಿ, ಇಲ್ಲಿ ಹಾಡ್ಲಾಕತ್ತೀರಿ ಅಂದ್ರ ನಮ್ಮ ಭಾರತದ ಭೂಮಿ ಮೇಲೆ ಸೈನಿಕರು ನಿಂತ ಕಿರಣ ಶಸ್ತ್ರ ಹಿಡ್ಕೊಂಡು ಕಣ್ಣಿಗೆ ಕಣ್ಣಾಗಿ ಎಣ್ಣೆ ಹಾಕೊಂಡು ನಿಂತಾರ್ತೇವೆ, ಇಲ್ಲಿ ಹಾಡ್ಲತ್ತೀರಿ.
ಹಾ. ಪಾಕಿಸ್ತಾನದವ್ರಿಗೆ ಹೋಗಿ ಹೇಳ್ರಿ ನೋಡ ಶಾಸ್ತ್ರ, ಏ ಹಿಂದಿನ ಹಿಡಿದು ಹೊಡೆದಪ್ಪ, ನಾವು ಶಾಸ್ತ್ರ ಹೇಳ್ತೇವೆ ನಿಮ್ಗೆ, ಬಂದು ಭಾರತದಾಗ ಸೇರಿ ನಿಮ್ಗೆ ಒಬ್ರಿಗೆ ಇಡಲ್ಲ ಅವರು.
ಇವ್ರಿಗೆ ಒಂದು ಹೋಮೆತ್ತೆ ಹೊತ್ತಿಸ್ಕೊಂಡ್ರಿ ಬಾಂಡ್ರಿ ಮೇಲೆ ಹೋಗಿರಿಂದ
ಹಂಗೆ ಹೆಂಗ್ ಬಿಡ್ತಾರ? ಹೊತ್ತೊಂಡ್ರ ಕಲಾಸ್.
ಶಾಸ್ತ್ರದಿಂದ ಅವ್ರಿಗೆ ಹೇಳಿ,
ಭಾರತ ಪಾಕಿಸ್ತಾನ ಮಾಡ್ತಾರೆ, ಪಾಕಿಸ್ತಾನ ಭಾರತ ಮಾಡ್ತಾರ ಅವ್ರು.
ನಿಮ್ಮದು ಶಾಸ್ತ್ರ ಏನು ಕೆಲಸ ಕೊಟ್ಟಿಲ್ಲ.
ಶಾಸ್ತ್ರ ಹೆಂಗ್ ನಡೀತದ್ರಿ ಗೌಡ್ರ?
ತಳಾಲಿ ಹೇಳಿರಿ ನಿಮಗ, ಈ ಭೂಮಿ ಪ್ರಥಮದೊಳಗ ತಯಾರಾಗಬೇಕಾದ್ರೆ ಶಸ್ತ್ರದ ಶಾಸ್ತ್ರದಿಂದ ಕಾರ್ಯ ಆಗಿಲ್ಲ.
ಹೌದ್. ಆದ್ರಲ್ರಿಪ್ಪ. ಹೌದ್.
ಆ ರಕ್ತ ಮುನಿಗೆ ಹೊಡೆದ್ರು ನೀರು ರಕ್ತ ಇತ್ತು, ಹಾಲು ಮುನಿಗೆ ಹೊಡೆದು ಕೊಯ್ದ್ರು ಹಾಲಾಯ್ತು.
ಹೌದು.
ಯಾವಾಗ ಹೆಪ್ಪ ಮುನಿಗೆ ಹೊಡೆದಾರ ಆ ಸಮಯದೊಳಗೆ ಈ ಭೂಮಿ ಹೆಪ್ಪುಗಟ್ಟ್ಯದ.
ಹೌದು.
ಮುಂದ ಆ ಮಧು ಕೈಟಬರನ ಸಂಹಾರ ಮಾಡೋ ಸಮಯದೊಳಗ ಮಧು ಕೈಟಬರ ಮೇಧಿಷ್ಯನಿಂದ ಇದು ಒಂದು ಆಕಾರಕ್ಕೆ ಬಂದದು.
ಏನಾಯ್ತು? ಬಂದಾದ್ರಿಪ್ಪ.
ಮಧು ಕೈಟಬರ ಮೇಧಿಷ್ಯನಿಂದ ಈ ಭೂಮಿ ಆಕಾರಕ್ಕೆ ಬಂದ ತಿಳ್ಕೊಂಡು ಪ್ರಥಮದೊಳಗ ಭೂಮಿ ಹೆಸರು ಮೇದಿನಿ ಅಂತ ಹೇಳಿ ನಾಮಕರಣ.
ಹೌದು ಹೌದು ಹೌದು.
ಇದು
ಶಾಸ್ತ್ರದ ಕೆಲಸ,
ಶಾಸ್ತ್ರದಿಂದ ತಯಾರಾಗ್ಯದ. ಈ ಶಾಸ್ತ್ರದವ್ರು ಭೂಮಿ ಮೇಲೆ ನಿಂತೀರಿ ನೀವು.
ಹೌದು.
ನಾವು ಶಾಸ್ತ್ರದವ್ರು ತಯಾರು ಮಾಡ್ಲಿಕ್ಕೆ ನಿಂದಿರ್ತೀರಿ.
ಹಂಗೆ ನಿಂತಾರ್ರಿ ಅವ್ರು, ಮ್ಯಾಲ ಅಂತರ್ಲೇ ನಿಂದ್ರವ್ರಿ ಅವ್ರು.
ಇನ್ನೊಂದು ಮಾತು ನಿಮಗೆ ಹೇಳ್ತಾ, ನಿಮಗ ಪ್ರಥಮದಾಗಿ ಹೇಳಿದ್ರ ನಿಮ್ಮ ಶಸ್ತ್ರದವ್ರು ಪಡಿಕೆ ಹಾರಿಸ್ಲಾರ ಬಿಡಲ್ಲ ಅಂತೇಳಿ.
ಏನ್ರಿಪ್ಪ? ಹೌದು.
ಶಾಸ್ತ್ರದವ್ರದು ದಕ್ಷ ಬ್ರಹ್ಮ ಯಜ್ಞ ಕಾರ್ಯ ಮಾಡಿದ್ದ,
ಹಾ, ಮಾಡ್ಯಾನ್ರಿಪ್ಪ.
ದೇವಾನು ದೇವತೆಗಳಿಗೆ ಆಮಂತ್ರಣ ಕೊಟ್ಟಿದ್ದ, ಋಷಿ ಮುನಿಗಳಿಗೆ ಆಮಂತ್ರಣ ಕೊಟ್ಟಿದ್ದ.
ಕೊಟ್ಟಾನ. ಹೌದು.
ಖರೆ ತನ್ನ ಸ್ವಂತ ಅಳಿಯನಾದಂತ ಶಿವನಿಗೆ ಆಮಂತ್ರಣ ಕೊಟ್ಟಿತ್ತಿಲ್ಲ.
ಹೌದು.
ಸ್ಮಶಾನದಾಗ ಕುಂದಿರ್ತಾನ, ಮೈಯೆಲ್ಲ ಭಸ್ಮ ಧರಿಸ್ತಾನ, ರುಂಡ ಮಾಲಿ ಕೊಳ್ಳಾಗ ಹಾಕೋತಾನ. ಇವ ನನ್ನ ಯಜ್ಞ ಕಾರ್ಯಕ್ರಮ ಅಂದ್ರೆ ನನಗೆ ಅಸಹ್ಯ ಆತಂತೇಳಿ ಮನಸ್ಸಿನಾಗ ತಿಳ್ಕೊಂಡ.
ಹೌದು ಹೌದು. ಮಾಮಾರತಿಗಳು ಬಂದಾರ, ಇವ ಬಂದ್ರ ನಮ್ಗೆ ಅಪಮಾನ ಆತು ಅಂತ ಹೇಳಿ ಹೇಳಿಲ್ಲ ಅವ.
ಆ ಸಮಯದೊಳಗ ಶಿವನ ಮಡಿದಿ ಸತಿದೇವಿ ಹೇಳ್ತಾಳ ಶಿವನಿಗೆ, ನನ್ನ ತಂದೆ ಯಜ್ಞ ಕಾರ್ಯ ಹೊಡ್ಯಾನ, ಯಜ್ಞ ಕಾರ್ಯಕ್ಕೆ ನಾ ಹೋಗ್ತ, ನನಗ ಆಮಂತ್ರಣ, ನನಗೆ ಹೋಗಲಾಕ ಪರ್ಮಿಷನ್ ಕೊಡು ಪತಿನಾಥ ಅಂತ ಹೇಳುದು.
ಏನ್ ಹೇಳ್ತಾಳ? ಹೌದು ಹೌದು. ಏನ್ ಹೇಳ್ತಾನ ಪರಮಾತ್ಮ?
ಆ ಸಮಯದೊಳಗ ಪರಮಾತ್ಮ ಹೇಳ್ತಾನ,
ಏನ್ ಹೇಳ್ತಾನ?
ದೇವಿ, ನಿನ್ನ ತಂದೆ ಮುದ್ದಮ್ಮ ನಿನಗ ಆಮಂತ್ರಣ ಕೊಟ್ಟಿಲ್ಲ, ನಿನ್ನ ತಂದೆ ಯಜ್ಞ ಕಾರ್ಯಕ್ಕೆ ನೀ ಹೋಗಬೇಡ, ಹೇಳುದ ಮಾತು ಕೇಳಂದ್ರು ಕೇಳಲಿಲ್ಲ.
ಹೌದು. ಕೇಳಿಲ್ಲ.
ತಂದೆ ಮನೆಗೆ ಹಂಬಲಿಸಿ ಬಂದಳು ಹೆಣ್ಣು ಮಗಳು.
ಹೌದು.
ಖರೇ ಶಾಸ್ತ್ರದವರು ಎಲ್ಲಾರು ಹೋಮ ಯಜ್ಞ ನಡೆಸಿದ್ರು, ಋಷಿ ಮುನಿಗಳಿದ್ರು, ದೇವಾನು ದೇವತೆಗಳಿದ್ರು, ಮಹಾಗಣಗಳು ಕೂಡಿರು, ಎಲ್ಲಾರು ಒಳಗ ಹೋಗಿ ಕಿರಂದ ಸತಿದೇವಿ ನಿತ್ತಳು.
ಹೌದು. ಹೌದು. ಏನ್ ಮಾಡ್ತಾರ?
ಆ ಸಮಯದೊಳಗ ದಕ್ಷ ಬ್ರಹ್ಮ ಬಂದ ಕಿರಣ ಮಗಳಿಗೆ ನೋಡಿ ಒಳಗ ಕರೀಲಿಲ್ಲ.
ಕರೀಲಿಲ್ಲ.
ತಂದೆ ಮನೆ ಮುಂದೆ ಹೋಗಿ ನಿಂತ ಸಮಯದೊಳಗ ಮನೆಯೊಳಗ ಕರೀಲಿಲ್ಲ. ಇನ್ನು ಬಂದ ಹೆಂಗ ಜನ್ಮ ತಿಳ್ಕೊಂಡು ಮನುಷ್ಯಗೆ ಹಳಳಾಯ್ತು.
ಆಯ್ತಲ್ರಿಪ್ಪ.
ನನ್ನ ತಂದೆ ಮನೆಯಾಗ ಕರೀಲಿಲ್ಲ, ಇನ್ನು ಹೆಂಗ ಮಾಡ್ಲಿ, ಹೊಳ್ಳೆ ನನ್ನ ಗಂಡಗೆ ಹೋಗಿ ಹೆಂಗ ಮೋತಿ ತೋರ್ಸ ತಿಳ್ಕೊಂಡು ಅದೇ ಯಜ್ಞ ಕುಂಡದೊಳಗ ಜಿಗದು ಸತಿದೇವಿ ಪ್ರಾಣ ಬಿಟ್ಟರು.
ಪ್ರಾಣ ಬಿಟ್ಲು. ಹೌದು ಹೌದು.
ಇದು ನನ್ನ ಶಿವನಿಗೆ ತಿಳಿತು.
ಏನ್ ಮಾಡ್ತಾನ ಪರಮಾತ್ಮ?
ಇಟ್ಟು ಎಲ್ಲಾ ಶಾಸ್ತ್ರದವರು ಶಾಸ್ತ್ರ ನಡೆಸ್ಯಾರ.
ಹಾ ಹಾ.
ನನ್ನ ಮಡದಿ ಯಜ್ಞ ಕುಂಡದೊಳಗ ಹರು ಟೈಮ್ದೊಳಗ ಯಾರೂ ಬಂದ ತಡಿದಾಗಿಲ್ಲ.
ಹೌದು.
ನನ್ನ ಮಡದಿ ಪ್ರಾಣ ಹೋಗ್ಯಾಳ ಅಂದ್ರೆ ಇನ್ನು ಬಿಡಬಾರ ತಿಳ್ಕೊಂಡು ಶಿವ ಸಿಟ್ಟಿಗೇರಿ ತನ್ನ ಜಡಿ ಬಿಚ್ಚಿ ಪರ್ವತಕ್ಕೆ ಹೊಡೆದಾನ.
ಹೌದು.
ಜಡಿ ಬಿಚ್ಚಿ ಪರ್ವತಕ್ಕೆ ಹೊಡೆದ ಒಂದು ಜಡಿ ಕಡದ ನೆಲಕ್ಕೆ ಬಿತ್ತು.